Onion cheese onion cheese ತಿಂತಿದ್ದಾರೆ, ಹೇಗಿದೆ ಅಂತ ರಕ್ಷಿತ್ ಅವರು ಈಗ ರಿವ್ಯೂ ಕೊಡ್ತಾರೆ. ಹಾಗೆ ಕೌಶಲ್ ಬೈ ಕೊಡ್ತಿದ್ದಾರೆ, ಆಮೇಲೆ ಮಾನಸ್ ಅವ್ರು ಕೊಡ್ತಾರೆ. ತಿನ್ನಿ ತಿನ್ನಿ ತಿನ್ನಿ.
ಫಸ್ಟ್ ನೀವೇ.
ನೋಡಿ, ನಮ್ಮ ವಿನೋದಣ್ಣ ಮಾಡಿರೋ ದೋಸೆ ಫಸ್ಟ್ ಬೈಟ್ ತೊಗೊಂಡಿದ್ದೀನಿ.
ಎಷ್ಟು ಆಸೆ ತಗತಿರ್ತವ್ರೆ ಪ್ರಸಾದ ತರ.
ಆಹಾ, ಹಂಗೆ ನಾಲ್ಗೆ ಮೇಲೆ ಇಳಿದ್ರೆ ಆ ಸ್ಪೈಸಿನೆಸ್ ಹೆಂಗ್ ಕಾಣ್ತಿದೆ ಅಂದ್ರೆ. ಅದೇನಾಯ್ತು, ಆ ಫೋನೆಲ್ಲ ಆಗ ಶೂಟ್ ಮಾಡಿದ್ದು.
ಏನಪ್ಪ ಅದು?
ವಿನೋದಣ್ಣ ಒಂದು ಸೆಲ್ಯೂಟ್ ಹೊಡಿಬೇಕು ಇಲ್ಲಿ ನೀವು. ನೋಡಿ, ಯಾರೇ ಗೈಸ್ ದೋಸೆ ತಿನ್ಬೇಕಂದ್ರೆ, ವೆರೈಟಿ ದೋಸೆ ತಿನ್ಬೇಕಂದ್ರೆ ನಮ್ಮ ದೋಸೆ ಕಫೆ ಕುವೆಂಪು ನಗರದಲ್ಲಿರೋದು. ಅದು ವಿನೋದಣ್ಣ ಅವ್ರ ಹತ್ರನೇ ಮಾಡ್ಸ್ಕೊಂಡು ತಿನ್ಬೇಕು.
ಕೋಲ್ಡು
ಗೈಸ್, ಇವತ್ತು ನಾವು ತೋರಿಸ್ತಿದ್ದೀವಿ ವಿನೋದಣ್ಣ ಮಾಡ್ತಿರೋ ದೋಸೆ. ವಿನೋದಣ್ಣ ಬಾಂಬೆಯಲ್ಲಿ ಕಲ್ತ್ಕೊ ಬಂದಿರೋದು. ಅಣ್ಣ, ಬಾಂಬೆಲಿ ಹೆಂಗ್ ಮಾಡ್ತಿದ್ರಿ ಅಣ್ಣ? ಒಳ್ಳೆ ಹೋಟೆಲ್ಲ
ಇಲ್ಲಿ ಹೆಂಗ್ ಹಾಕ್ತಿದ್ರು ಹಂಗೆ ಹಾಕ್ತಿದ್ರು.
ಇದೇ ಏನ್ ಹೆಂಗಿತ್ತು ಹಂಗೆ ಮಾಡ್ತಿದ್ರು.
ಹಂಗೆ ಮಾಡ್ತಿದ್ದ
ಅಲ್ಲಿ ವರ್ಕ್ ಮಾಡ್ತಿದ್ರು.
ಬಿಡಿ ಅಣ್ಣ, ಸಾಕಾದಾಗ ಮಾಡ್ತಿದ್ದೀರ, ಕೆಲಸ ಕಲ್ತಿದ್ದೀರ ಬಿಡಿ ಅಣ್ಣ.
ನಮ್ದು ಐತೆ RAA VLOGS ಅಂತ, ರಾ ರಾಹುಲ್ ಅಭಿಜಿತ್ ಅಭಿಷೇಕ್ ಅಂತ.
ನೀನು ಆರ್ ಡಬಲ್ ಇನ್ಸ್ಟಾಗ್ರಾಮಲ್ಲಿ ಮೈಸೂರು ಡೈರೀಸ್ ಅಂತ ನನ್ನ ಚಾನಲ್ ಐತೆ.
ಗೋವಾದ ಅಂತ ಎಲ್ಲ
ಇಲ್ಲೇ ಮಾಡು, ಇಲ್ಲೇ ಮಾಡಿ.
ಅದು ಇವರು ಕೊಡಿ ಈ ಕಡೆ.
ನಾನೇನ್ ಮಾಡೋದಿಲ್ಲ.
ಆನಿಯನ್ ತೆಗಿ.
ಮೈಸೂರು ಡೈರೀಸ್ ಜೀರೋ ನೈನ್ ನಿಮ್ಗೆ ತಂದ್ಬಿಟ್ಟೆ ನಾನು.
ಹ್ಞೂ ಹ್ಞೂ
ಫ್ರೇಮ್ ಎಲ್ಲ ಔಟ್ ಆಯ್ತಿದೆ.
ಅಯ್ಯೋ ಅಯ್ಯೋ ಅಯ್ಯೋ, ಎಡಿಟ್ ಮಾಡ್ಕೊಬಿಡಿ ಅವಲ್ಲೇ.
ಇವ್ರಿಗೆ ಎದುರುಗಡೆ.
Onion cheese onion cheese ತಿಂತಿದ್ದಾರೆ, ಹೇಗಿದೆ ಅಂತ ರಕ್ಷಿತ್ ಅವರು ಈಗ ರಿವ್ಯೂ ಕೊಡ್ತಾರೆ. ಹಾಗೆ ಕೌಶಲ್ ಬೈ ಕೊಡ್ತಿದ್ದಾರೆ, ಆಮೇಲೆ ಮಾನಸ್ ಅವ್ರು ಕೊಡ್ತಾರೆ. ತಿನ್ನಿ ತಿನ್ನಿ ತಿನ್ನಿ.
ಹ್ಮ್ ಫಸ್ಟ್ ನೀವೇ ಮಾಡಿ.
ತಿನ್ನು, ಏಯ್ ತಿನ್ನು ತಿನ್ನು.
ಆಕ್ಟಿಂಗ್ ಚೆನ್ನಾಗಿ ಮಾಡಿ.
ಗಾಯ್ಸ್, ಇದುವರೆಗೆ ನಾವು ತಿಂದೇ ಇರ್ಲಿಲ್ಲ, ಇವಾಗ ತಿಂತಾ ಇದೀವಿ ಅಂತ ಹೇಳ್ಬೇಕು.
ಸುಮ್ಮನಿರು. ಹಾ ಹೇಳಿ, ಡೈಲಾಗ್ ಹೇಳಿ.
ಸೂಪರ್ ಆಗಿದೆ.
ಇನ್ನು ತಿಂದೇ ಇಲ್ಲ, ಕೈ ಬಾಯಲ್ಲಿ ಕರಗ್ತಾ ಇದೆ, ಆ ಸ್ಪೈಸಿನೆಸ್ ಸಿಗ್ತದೆ ಅಂತೆಲ್ಲ ಹೇಳ್ಬೇಕು ನೀವು.
ಸಾಕು, ಇವ್ರು ಚಂದ ಹೇಳ್ತಾರೆ.
ಬಾಯಲ್ಲಿ ಈಗ ತಾನೇ ಇಟ್ಟಿದೀವಿ, ಅಲ್ಲಿ ಬ್ಲೆಂಡ್ ಆಗ್ತಿದೆ, ನಾಲ್ಗೆ ಜೊತೆ ಮಿಕ್ಸ್ ಆಗ್ತಿದೆ.
ಬ್ಯಾಗ್ ಇದ್ದೀರಿ ಇಲ್ಲೇ, ಬ್ಯಾಗ್ ಒಳಗೆ ಮೈಕಿತ್ತು ಅಂತಾರು, ಬ್ಯಾಗ್ ಇಲ್ಲ ಅಷ್ಟೇ ಈಗ.
ಹ್ಮ್ ಈ ಕೌಶಲ್ ಬೈ ಹೇಳ್ತಾರೆ, ಬೈ ನೀವಾದ್ರೆ ಆಕ್ಟಿಂಗ್ ಮಾಡಿ ಒಂದ್ ಸ್ವಲ್ಪ. ಓಕೆ, ಆ ಈಗ ನಾಲ್ಗೆಗೆ ಟಚ್ ಆಯ್ತು, ಆ ಫ್ಲೇವರ್ ಇಳಿತಾ ಇದೆ, ಹೆಂಗ್ ಅನಿಸ್ತಿದೆ ಅಂದ್ರೆ ಆ
ಹ್ಮ್ ಮತ್ತೆ
ಆ ಖಾರ ಮಸಾಲೆ.
ಇಷ್ಟೋ ತನಕ ಕಾದಿದ್ದಕ್ಕೂ ಒಳ್ಳೆ ಮಜಾ ಸಿಗ್ತಿದೆ ಈಗ ಈ ಚಳಿಲಿ ಅಂತ. ಹ್ಮ್ ಆಕ್ಟಿಂಗ್ ಬರಲ್ಲ ಕಣ ಅವ್ರಿಗೆ. ನಾನು ಮೂವಿ ಹಾಕೊಂಡ್ರೆ ಯಾರನ್ನೂ ಕರ್ಕೊಳ್ಳೋದಿಲ್ಲ.
ಯಾವ ಮೂವಿ?
ಹೇಳಿ, ಈಗ ಸೆಕೆಂಡ್ ಬೈಟ್ ತಿಂತಿದ್ದಾರೆ. ಹ್ಮ್ ರಕ್ಷಿತ್ ಅವರು.
ಏನು ಹೇಳಲ್ಲ.
ಆ ಸ್ಮೆಲ್ಗೆ ತಲೆ ತಿರುಗ್ದಂಗೆ ಆಗ್ತಿತ್ತು, ಅಷ್ಟು ಚೆನ್ನಾಗಿ ಘಮ ಘಮ ಅಂತಿದೆ.
ಏಯ್ ಹೇಳೆ,
ಚಿಕ್ ಆ
ಬೀಳ್ಸ್ಕೊಂಡೆಲ್ಲ ತಿಂತಿದ್ದಾರೆ ಹೇಳೆ.
ಹೇಗ ಅನಿಸ್ತಿದೆ, ಹೇಗಿದೆ ವಿನೋದಣ್ಣ ಮಾಡಿರೋ ದೋಸೆ? ಹಾ, ಖಾರವಾಗಿದೆಯೋ, ಉಪ್ಪಾಗಿದೆಯೋ, ಸ್ವೀಟ್ ಆಗಿದೆಯೋ, ಸಪ್ಪೆ ಆಗಿದೆಯೋ?
ಬೇರೆ ಯಾವ್ದಾಕ್ಲಿ?
ಚೆನ್ನಾಗಿ
ಇದೇ ಖಾಲಿ ಆಗ್ಲಿ.
ಊಟ ಮಾಡ್ಬಿಡು.
ತಿನ್ನಿ,
ಬೇಡ ಬೇಡ, ಸಾಕಾಗ್ಬಿಟ್ಟೈತೆ.
ಹಾಂ ಹೇಳಿ ಮನಸ್ಸವ್ರೆ ಹೇಗಿದೆ ಅಂತ.
ಟೇಸ್ಟ್ ಮಾಡಿ.
ಮುಖ ಮುಚ್ಕೋತವ್ರ ಅವ್ರು. ರಾಹುಲ್ ರಾಹುಲ್ ಆಕ್ಟಿಂಗ್ ಮಾಡ್ತಾನೆ ಈಗ.
ಏ ಬೇಡ,
ರಾಹುಲ್ ಕಮಾನ್.
ನಾನು ಸುಸ್ತಾಗ್ಬಿಟ್ಟಿದ್ದೀನಿ ಬಿಡ.
ಟ್ರಿಪಲ್ ನೈನ್ ಗುರುಗಳೇ, ಟ್ರಿಪಲ್ ನೈನ್.
ಇದ್ದೀರಿ.
ಇದೊಂದು ಪನ್ನೀರ್ ಓಪನ್ ಚೀಸು. ಪೀಕಲ್ ಸ್ಟಾರ್ಟ್ ಆಗುತ್ತೆ ನೋಡಿ, ನಿಮಗೆ ಮಲೇರಿಯಾ ಸ್ಟಾರ್ಟ್ ಆಗಿದೆ.
ಚೆನ್ನಾಗ್ ಆಗ್ತಿದಾರಲ್ಲ.
ಚೀಸ್ ಅನೇನು? ಹಾಂ, ಮತ್ತೆ ಉಕ್ಕಿ ಆಯ್ತು. ಚಾಕ್ಲೇಟ್ ಅಕ್ಕ, ಚಾಕ್ಲೇಟ್.
ನಿನ್ನಲ್ಲಿ ಪ್ರೊಫೆಷನಲಿಸಮ್ ಇಲ್ಲ
ನಿನಗ್ ತಾನೇ ಇರೋದು, ಬಾ ಹಿಡ್ಕೋ.
ನಾನು ಮಾಡ್ಬಿಟ್ರೆ ನಾಳೆನೆ ಮುನ್ನೂರೈವತ್ತು ವ್ಯೂಸ್.
ಕೊಡ್ತಾರೆ.
ಒಂದು ಮೂರು ನಿಮಿಷದ ವಿಡಿಯೋ ಮಾಡೋ ಕೊಡೋದು. ಮೂರು ನಿಮಿಷದ ವಿಡಿಯೋ. ನಾನು ಬರೀ ನಾನು ಡೈರೆಕ್ಟರ್ ಅಷ್ಟೇ, ನಾನು ಆ್ಯಕ್ಟರ್ ಅಲ್ಲ.
ಆಯ್ತು ಡೈರೆಕ್ಟ್ರೇ, ಹೇಳಿ ಹೇಗಿದೆ ರುಚಿ?
ಹೆಂಗ್ ಗೊತ್ತಾ ಆ್ಯಕ್ಟಿಂಗ್ ಮಾಡೋದು? ಗೈಸ್ ನೋಡಿ, ನಮ್ಮ ವಿನೋದಣ್ಣ ಮಾಡಿರೋ ದೋಸೆ ಫಸ್ಟ್ ಬೈಟ್ ತೊಗೊಂಡಿದ್ದೀನಿ.
ಎಷ್ಟು ಆಸೆ ತಗತಿರ್ತವ್ರೆ ಪ್ರಸಾದ ತರ.
ಆಹಾ, ಹಂಗೆ ನಾಲ್ಗೆ ಮೇಲೆ ಇಳಿದ್ರೆ ಆ ಸ್ಪೈಸಿನೆಸ್ ಹೆಂಗೆ ಕಾಣ್ತಿದೆ ಅಂದರೆ, ವಿನೋದಣ್ಣ ಒಂದು ಸೆಲ್ಯೂಟ್ ಹೊಡಿಬೇಕು ಇಲ್ಲಿ. ನೀವು ಯಾರೇ ಗೈಸ್ ದೋಸೆ ತಿನ್ಬೇಕಂದ್ರೆ, ವೆರೈಟಿ ದೋಸೆ ತಿನ್ಬೇಕಂದ್ರೆ ನಮ್ಮ ದೋಸೆ ಕಫೆ ಕುವೆಂಪು ನಗರದಲ್ಲಿರೋದು. ಅದು ವಿನೋದಣ್ಣ ಅವ್ರ ಹತ್ರನೇ ಮಾಡಿಸ್ಕೊಂಡು ತಿನ್ಬೇಕು.
ಕೇಳಿಸ್ತಾರ ನೀನು ಹೇಳ್ತಾ ಇರೋದು ನಮ್ಗೆ ಕೇಳಿಸ್ತಾ.
ನಾನು ಹೇಳಿಲ್ವ ನಾನು ಡೈರೆಕ್ಟ್ರು ಅಂತ.